ಎಲ್ರಿಗೂ ನಮಸ್ಕಾರ. ವರಮಹಾಲಕ್ಷ್ಮಿ ಪೂಜೆಗೆ ಬೇಕಾಗಿರುವ ಸಾಮಗ್ರಿಗಳನ್ನು ನಾವಿಂದು ಈ ವಿಡಿಯೋದಲ್ಲಿ ನೋಡೋಣ. ವರಮಹಾಲಕ್ಷ್ಮಿ ಹಬ್ಬದಂದು ಲಕ್ಷ್ಮೀದೇವಿಯನ್ನು ಪೂಜಿಸುವುದರಿಂದ ಆಕೆ ನಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ ಮತ್ತು ಸಮೃದ್ಧಿ ವರವನ್ನು ನೀಡುತ್ತಾಳೆ ಎಂಬುವುದು ನಂಬಿಕೆ. ವರಮಹಾಲಕ್ಷ್ಮಿ ಪೂಜೆಗೆ ಅವಶ್ಯಕವಾಗಿ ಬೇಕಾಗುವ ಪೂಜೆ ಸಾಮಗ್ರಿಗಳನ್ನು ತಿಳಿಯೋಣ. ಶ್ರಾವಣ ಪೂರ್ಣಿಮಾ ಮುಂಚಿನ ಶುಕ್ರವಾರದಂದು ಆಚರಿಸಲಾಗುವ ವ್ರತವನ್ನು ವರಮಹಾಲಕ್ಷ್ಮಿ ವ್ರತ ಎಂದು ಕರೆಯಲಾಗುವುದು. ಇದು ವರಲಕ್ಷ್ಮೀ ದೇವಿಗೆ ಸಮರ್ಪಿತವಾಗಿದೆ. ಈಕೆಯು ವಿಷ್ಣುವಿನ ಪತ್ನಿಯಾದ ಅಷ್ಟಲಕ್ಷ್ಮಿಯ ಸಂಯೋಜಿತ ಶಕ್ತಿಯನ್ನು ಹೊಂದಿದ್ದಾಳೆನ್ನುವುದು ನಂಬಿಕೆ. ವರಲಕ್ಷ್ಮಿ ಪೂಜೆಯನ್ನು ಸಾಮಾನ್ಯವಾಗಿ ವಿವಾಹಿತ ಮಹಿಳೆಯರು ಮಾಡುತ್ತಾರೆ. ಆದ್ದರಿಂದ ಇದು ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಗೆ ಮುಂದುವರಿಯುವ ಪದ್ಧತಿಯಾಗಿದೆ. ವರಮಹಾಲಕ್ಷ್ಮಿ ವ್ರತವನ್ನು ಮಾಡುವವರು ದೇವಿಯ ಮುಖವನ್ನು ಬೆಳ್ಳಿ ಅಥವಾ ಇನ್ಯಾವುದೇ ಲೋಹದಲ್ಲಿ ಮಾಡಿಸಿಟ್ಟುಕೊಂಡಿರುತ್ತಾರೆ. ಇದನ್ನು ಪೂಜೆಯ ಸಮಯದಲ್ಲಿ ವರ್ಷದಿಂದ ವರ್ಷಕ್ಕೆ ಬಳಸಲಾಗುವುದು. ವರಮಹಾಲಕ್ಷ್ಮಿ ಪೂಜೆಗೆ ದೇವಿಯ ಮುಖ ಮಾತ್ರವಲ್ಲ, ಇನ್ನೂ ಅನೇಕ ವಸ್ತುಗಳ ಅವಶ್ಯಕತೆ ಇರುತ್ತದೆ. ಅಂತಹ ವಸ್ತುಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾವಿಂದು ತಿಳಿಯೋಣ. ವರಮಹಾಲಕ್ಷ್ಮಿ ಪೂಜೆ ಮಾಡೋ ಸಡಗರದಲ್ಲಿ ಕೆಲವೊಮ್ಮೆ ಒಂದೆರಡು ಸಾಮಾನು ಮರೆಯುವ ಸಾಧ್ಯತೆಗಳು ಹೆಚ್ಚು. ಅಲ್ಲದೆ ಕೆಲವರಿಗೆ ಪೂಜಾ ಸಾಮಗ್ರಿಗಳು ಹೆಚ್ಚಾಗಿ ತಿಳಿದಿರುವುದಿಲ್ಲ. ಹೊಸದಾಗಿ ಪೂಜೆ ಮಾಡುವವರು ಅಂದರೆ ಅಂತಹವರಿಗೆ ಒಂದಿಷ್ಟು ಪೂಜೆಗೆ ಬೇಕಾದ ಸಾಮಗ್ರಿಗಳ ಪಟ್ಟಿ ಇಂತಿದೆ. ವರಲಕ್ಷ್ಮಿ ಪೂಜೆಗೆ ಸಾಮಾನ್ಯವಾಗಿ ಬಳಸುವ ಅಗತ್ಯ ಪೂಜೆ ಸಾಮಗ್ರಿ ಅಥವಾ ಪೂಜಾ ವಸ್ತುಗಳ ಸಂಪೂರ್ಣ ಪಟ್ಟಿ ಈಗ ನೋಡೋಣ. ವರಲಕ್ಷ್ಮಿ ದೇವಿಯ ವಿಗ್ರಹ ಅಥವಾ ಚಿತ್ರ ವಿಗ್ರಹ ಅಥವಾ ಚಿತ್ರವನ್ನು ತಪ್ಪದೇ ಇಡಬೇಕು. ಹೂವಿನ ಮಾಲೆಗಳು, ಬಟ್ಟೆ ಮತ್ತು ಆಭರಣಗಳಂತಹ ಅಲಂಕಾರಿಕ ವಸ್ತುಗಳು. ಅರ್ಪಣೆ ಮತ್ತು ಅಲಂಕಾರಕ್ಕಾಗಿ ಗುಲಾಬಿ, ಸೇವಂತಿಗೆ ಮತ್ತು ಮಲ್ಲಿಗೆಯನ್ನು ಸಹ ಬಳಸಬಹುದು. ಇನ್ನು ನೈವೇದ್ಯಕ್ಕಾಗಿ ಲಡ್ಡು, ಪೇಡ, ಸಿಹಿ ತಿಂಡಿಗಳು, ಹೋಳಿಗೆ ಮತ್ತು ತಾಯಿಗೆ ಪ್ರಿಯವಾದ ಬೆಲ್ಲದನ್ನವನ್ನು ಸಹ ಇಡಲೇಬೇಕು. ಇನ್ನು ಹಣ್ಣುಗಳ ವಿಷಯಕ್ಕೆ ಬಂದರೆ ನೈವೇದ್ಯಕ್ಕಾಗಿ ಬಾಳೆಹಣ್ಣು, ಸೇಬು ಮತ್ತು ದಾಳಿಂಬೆ, ಸೀಬೆಹಣ್ಣು ಮುಂತಾದ ತಾಜಾ ಹಣ್ಣುಗಳಲ್ಲಿ ಐದು ತರಹದ ಹಣ್ಣುಗಳನ್ನು ಇಡಬೇಕು. ಹಾಗೆಯೇ ಅಕ್ಕಿ, ಧಾನ್ಯಗಳು ಮತ್ತು ಬೇಳೆಯನ್ನು ಸಹ ಇಡಬೇಕು. ಒಂದು ದೊಡ್ಡ ತಟ್ಟೆ ಅಥವಾ ಮರದ ಹಲಗೆ ಬೇಕು. ಅಗರಬತ್ತಿಗಳು, ಆರತಿ ಮತ್ತು ನೈವೇದ್ಯಕ್ಕಾಗಿ ಕರ್ಪೂರ ಮತ್ತು ಧೂಪ, ಚಂದನದ ಪೇಸ್ಟು ಅಂದರೆ ಶ್ರೀಗಂಧದ ಪೇಸ್ಟು, ಚಿತ್ರದ ಮೇಲೆ ಹಚ್ಚಲು ನೈವೇದ್ಯ ಮಾಡಲು ಶ್ರೀಗಂಧದ ಪೇಸ್ಟ್ ಬೇಕೇ ಬೇಕು. ದೀಪಗಳು ಮತ್ತು ಅಭಿಷೇಕಕ್ಕೆ ತುಪ್ಪ, ಅಭಿಷೇಕ ಮತ್ತು ನೈವೇದ್ಯಗಳಿಗೆ ಹಾಲು, ಹಾಲಿನ ಉತ್ಪನ್ನಗಳಾದ ಮೊಸರು, ಬೆಣ್ಣೆ ಮತ್ತು ತುಪ್ಪ, ಹಾಗೆಯೇ ಅಭಿಷೇಕಕ್ಕೆ ಜೇನುತುಪ್ಪ, ಸಕ್ಕರೆ ಬೇಕೇ ಬೇಕು. ತುಳಸಿ ಎಲೆಗಳು ಮತ್ತು ಚಿತ್ರದ ಮೇಲೆ ಹಚ್ಚಲು ನೈವೇದ್ಯ ಮಾಡಲು ಕುಂಕುಮ, ಅರಿಶಿಣದ ಪುಡಿ, ಕೇಸರಿ, ಶಂಖ, ಗಂಟೆ ಹಾಗೂ ಬಾಳೆ ಎಲೆಗಳು ಮತ್ತು ಮಾವಿನ ಎಲೆಗಳು, ವೀಳ್ಯದೆಲೆಗಳು ಬೇಕು. ಅಕ್ಷತೆಯನ್ನು ಮೊದಲೇ ಸಿದ್ಧ ಮಾಡಿಕೊಳ್ಳಬೇಕು. ಅರ್ಪಣೆಗಾಗಿ ವೀಳ್ಯದೆಲೆಯನ್ನು ತೆಗೆದಿಟ್ಟುಕೊಳ್ಳಬೇಕು. ನೈವೇದ್ಯಕ್ಕಾಗಿ ದಾಸವಾಳದಂತಹ ಕೆಂಪು ಹೂಗಳನ್ನು ಸಹ ನೈವೇದ್ಯ ಮಾಡಬೇಕಾದ್ರೆ ಬಳಸ್ಬೋದು. ಪೀಠದ ಮೇಲೆ ಹರಡಲು ಅಗತ್ಯವಿರುವಂಥ ಅಕ್ಕಿಯನ್ನು ಸಿದ್ಧ ಮಾಡ್ಕೋಬೇಕು. ಹಾಗೆಯೇ ಏಲಕ್ಕಿ, ಕಳಶ, ಬೆಳ್ಳಿದಾದರೂ ಆಗಿರ್ಬೋದು, ಕಂಚು ಅಥವಾ ತಾಮ್ರದ ಪಾತ್ರೆ, ಕಳಶದ ಮೇಲೆ ಇಡಲು ಮಾವಿನ ಎಲೆಗಳು ಅವಶ್ಯಕವಾಗಿ ಬೇಕೇ ಬೇಕು. ಕಳಶಕ್ಕೆ ಒಂದು ತೆಂಗಿನಕಾಯಿ ಮತ್ತು ತಾಂಬೂಲ ಚೀಲಗಳಿಗೆ ಇನ್ನಷ್ಟು ತೆಂಗಿನಕಾಯಿಗಳು ಬೇಕು. ಆರತಿ ಮಾಡಲು ಒಂದು ತಟ್ಟೆ ಬೇಕು. ಒಂದು ಕಮಲದ ಹೂವು, ಪಂಚಾಮೃತ, ಪಂಚಾಮೃತ ಮಾಡಲು ಹಣ್ಣುಗಳು, ಬೆಲ್ಲ, ಒಣ ಹಣ್ಣುಗಳು ಅಂದರೆ ಡ್ರೈ ಫ್ರೂಟ್ಸ್, ಬೀಜಗಳು, ಜೇನುತುಪ್ಪ, ತುಪ್ಪದ ಮಿಶ್ರಣ ಬೇಕು. ಮನೆಯನ್ನು ಬೆಳಗಿಸಲು ಮತ್ತು ಪೂಜೆಗೆ ಅಲಂಕಾರಿಕ ದೀಪಗಳು ಬೇಕು. ಪೂಜೆಯ ಸಮಯದಲ್ಲಿ ಪಠಿಸಲು ಅಥವಾ ಓದಲು ವರಲಕ್ಷ್ಮಿ ಪೂಜಾ ವಿಧಿ ಅಥವಾ ಲಕ್ಷ್ಮೀ ಪೂಜಾ ವಿಧಿ ಮುಂತಾದ ಗ್ರಂಥಗಳು ಅಂದರೆ ಪುಸ್ತಕಗಳು ಬೇಕು. ರಂಗೋಲಿ ಬಿಡಿಸಲು ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟಿನಿಂದಲೇ ರಂಗೋಲಿಯನ್ನು ಬಿಡಬೇಕು ಮತ್ತು ಬಣ್ಣಗಳು, ಪ್ರಸಾದ ವಿತರಿಸಲು ಸಿದ್ಧವಾದ ಪ್ಲಾಸ್ಟಿಕ್ ಕಪ್ಗಳು ಮತ್ತು ಬಟ್ಟಲುಗಳು, ಮನೆಯ ಮುಂದೆ ರಂಗೋಲಿಯನ್ನು ಸುಂದರವಾಗಿ ಬಿಟ್ಟಿರಬೇಕು. ಹಾಗೆಯೇ ಜಾಕಾಯಿ, ಏಲಕ್ಕಿ, ಕೇಸರಿ ದಾರಗಳು, ಕಾತ್ಯ, ಕರ್ಪೂರ, ಲವಂಗ, ಸುವಾಸನೆಯ ನೀರು, ಕಳಶಕ್ಕೆ ಹಚ್ಚಲು ಕೆಂಪು ಬಟ್ಟೆ ಅಥವಾ ಚಂದನದ ಪೇಸ್ಟು, ದೇವರಿಗೆ ಅರ್ಪಿಸಲು ಮತ್ತು ಕುಟುಂಬ ಸದಸ್ಯರಲ್ಲಿ ಸಮೃದ್ಧಿ ಮತ್ತು ಅದೃಷ್ಟದ ಸಂಕೇತವಾಗಿ ವಿತರಿಸಲು ಹಣ ಅಥವಾ ಚಿನ್ನ, ಬೆಳ್ಳಿ ನಾಣ್ಯಗಳು, ಪೂಜೆಯ ಸಮಯದಲ್ಲಿ ಧರಿಸಲು ಹೊಸ ಬಟ್ಟೆಗಳು, ವಿಶೇಷವಾಗಿ ಕೆಂಪು ಅಥವಾ ಹಳದಿ ಬಣ್ಣದಾಗಿರಬೇಕು, ಅಂದರೆ ದೇವಿಗೆ ಉಡಿಸಲು, ಕುಂಕುಮ, ಚಂದನ, ಬಳೆಗಳು, ವೀಳ್ಯದೆಲೆ ಮತ್ತು ಬೀಜಗಳು. ವೀಳ್ಯದೆಲೆ ಜೊತೆ ಅಡಕೆಯನ್ನು ಇಟ್ಟು ತಾಂಬೂಲವನ್ನು ಮೊದಲೇ ಸಿದ್ಧ ಮಾಡಿಕೊಳ್ಳಬೇಕು. ಕುಂಕುಮ, ಚಂದನ, ಬಳೆಗಳು, ವೀಳ್ಯದೆಲೆ, ತಾಂಬೂಲ ಸೆಟ್, ಮೊಣಕಟ್ಟಿಗೆ ಕೈಗೆ ಕಟ್ಟಿಕೊಳ್ಳಲು ಹಳದಿ ದಾರಗಳು. ಹಾಗೆಯೇ ಆಹ್ವಾನಿಸುವ ಮಹಿಳೆಯರ ಸಂಖ್ಯೆಗೆ ಅನುಗುಣವಾಗಿ ಅವುಗಳನ್ನು ಸಿದ್ಧಪಡಿಸಿಕೊಳ್ಳಬೇಕು. ಹಾಗೆಯೇ ನೈವೇದ್ಯಕ್ಕೆ ಮನೆಯಲ್ಲಿ ಮಾಡಿರುವಂಥ ಸಿಹಿಯಾದ ಹೋಳಿಗೆ, ಕರ್ಜಿಕಾಯಿ ಹಾಗೂ ಇನ್ನಿತರ ಸಿಹಿ ತಿಂಡಿಗಳನ್ನು ಸಹ ಇಡಬಹುದು. ಮುಖ್ಯವಾಗಿ ಬೆಲ್ಲದನ್ನವನ್ನು ಇಡಲೇಬೇಕು. ಹಾಗೂ ಕೈಗಳಿಗೆ ಕಟ್ಟಿಕೊಳ್ಳಲು ಒಂಬತ್ತು ಗಂಟುಗಳನ್ನು ಹೊಂದಿರುವ ಅರಿಶಿನ ಪುಡಿಯಿಂದ ಲೇಪಿತವಾದ ಪವಿತ್ರ ದಾರವನ್ನು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರಬೇಕು.
ಅಲಂಕಾರ ಮಾಡಲು ಬೇಕಾಗುವ ಚಿನ್ನ ಬೆಳ್ಳಿ ಆಭರಣಗಳು, ಹಸಿರು ಮತ್ತು ಕೆಂಪು ಗಾಜಿನ ಬಳೆಗಳು, ದೇವರ ವಿಗ್ರಹ, ದೇವರ ಪಟ, ಪಂಚಪಾತ್ರೆ, ನೀರು, ಗಂಟೆ, ಉದ್ಧರಣೆ, ಪೂಜಾ ವಿಧಾನ ಇರುವ ಪುಸ್ತಕ, ಅರಿಶಿನ ಕುಂಕುಮ, ಮಂತ್ರಾಕ್ಷತೆ, ಶ್ರೀಗಂಧ, ಊದಿನ ಕಡ್ಡಿ, ಕರ್ಪೂರ ಹೂ, ಕಮಲದ ಹೂ, ಗೆಜ್ಜೆ ವಸ್ತ್ರ, ನೈವೇದ್ಯಕ್ಕೆ ಪಾಯಸ, ಸಿಹಿ ಅನ್ನ, ಕೋಸಂಬರಿ ಇತ್ಯಾದಿ ಆಹಾರಗಳನ್ನು ನೈವೇದ್ಯ ಮಾಡಬಹುದು. ಹಾಗೆಯೇ ಕಳಸದ ಜೊತೆಯಲ್ಲಿ ಬಾಗಿನ ಬಳೆ, ಬಿಚ್ಚೋಲೆ, ಕನ್ನಡಿ, ರವಿಕೆ ಬಟ್ಟೆ ಇನ್ನು ಇತ್ಯಾದಿ ವಸ್ತುಗಳನ್ನು ಇಡಬಹುದು. ಮಾರುಕಟ್ಟೆಯಲ್ಲಿ ಸ್ನೇಹಿತರೆ ಇನ್ನೂ ಅನೇಕ ವಿಧವಾದ ಅಲಂಕಾರಿಕ ಸಾಮಾನುಗಳು ದೊರೆಯುತ್ತದೆ. ಅದನ್ನು ಕೂಡ ಬಳಸಿ ಮಹಾಲಕ್ಷ್ಮೀ ದೇವಿಗೆ ಅಲಂಕಾರ ಮಾಡಬಹುದು. ದಯವಿಟ್ಟು ಗಮನಿಸಿ, ನಿಖರವಾದ ನಿರ್ದಿಷ್ಟವಾದ ವರಲಕ್ಷ್ಮಿ ಪೂಜಾ ಸಾಮಗ್ರಿ ಪಟ್ಟಿಯು ವೈಯಕ್ತಿಕ ಕುಟುಂಬ ಸಂಪ್ರದಾಯಗಳು ಮತ್ತು ಪದ್ಧತಿಗಳು ಅಥವಾ ವಿವಿಧ ಸಮುದಾಯಗಳು ಮತ್ತು ಪ್ರದೇಶಗಳನ್ನು ಅನುಸರಿಸುವ ಆಚರಣೆಗಳು ಮತ್ತು ಪದ್ಧತಿಗಳನ್ನು ಅವಲಂಬಿಸಿ ಸ್ವಲ್ಪ ಬದಲಾಗಬಹುದು. ಪೂಜೆಯನ್ನು ನಡೆಸುವ ಮೊದಲು ಕುಟುಂಬದ ಯಾರಾದರೂ ಜ್ಞಾನವುಳ್ಳ ವ್ಯಕ್ತಿ ಅಥವಾ ಸ್ಥಳೀಯ ಪಂಡಿತ ಅಥವಾ ಪುರೋಹಿತರನ್ನು ಸಂಪರ್ಕಿಸುವುದು ಯಾವಾಗಲೂ ಒಳ್ಳೆಯದು. ದೇವರು ಅಥವಾ ದೇವತೆಯ ಆಶೀರ್ವಾದವನ್ನು ಪಡೆಯಲು ಪೂಜೆಯನ್ನು ಶುದ್ಧ ಹೃದಯದಿಂದ ಮಾಡುವುದು ಮತ್ತು ಸರಿಯಾದ ಕಾರ್ಯವಿಧಾನಗಳು ಮತ್ತು ಆಚರಣೆಗಳನ್ನು ಅನುಸರಿಸುವುದು ಅವಶ್ಯಕ. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾಗಿದೆ ಅಂತ ಅನಿಸಿದರೆ ಲೈಕ್ ಮಾಡಿ, ಹಾಗೆಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯದಿರಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಧನ್ಯವಾದಗಳು.